ಎಲ್ಲರಿಗೂ welcome back to my channel. ಸಂಜೆ ಮುಂದೆ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಏಳು ಗಂಟೆ ಆಗಿರ್ಬೇಕು, ಏಳು ಕಾಲಂತೂ ಆಗಿರ್ಬೋದು. ಆ್ಯಕ್ಚುಲಿ ಸಾಯಂಕಾಲ ಸ್ವಲ್ಪ ತರಕಾರಿ ಮಾರ್ಕೆಟಿಗೆ ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ ಜ್ಯೋತಿ, ಗೊತ್ತಿರ್ಬೋದು ರೆಗ್ಯುಲರ್ ವ್ಯೂವರ್ಸ್ಗೆ, ಸೊ ಮಾತಾಡ್ಕೊಂಡಿದ್ವಿ, ಹೋಗೋಕೆ ಆಗಲಿಲ್ಲ. ಸೊ ಕ್ಯಾನ್ಸಲ್ ಮಾಡಿದ್ವಿ, ಮತ್ತು ನಾಳೆ ಅದು ಹೋದ್ರಾತು ಅಂತ ಹೋಗಿದ್ದು. ನಾಳೆ ಹೋದ್ರಾತು ಅಂತ ಕ್ಯಾನ್ಸಲ್ ಮಾಡಿದ್ವಿ. ಸೊ ಹೀಗಾಗಿ ಮತ್ತು ನಾನು ಮಾರ್ಕೆಟ್ಗೆ ಹೋಗೋದು ಬಿಟ್ಟು ಬ್ಲಾಗನ್ನು ಶುರು ಮಾಡಿದೆ. ಹಂಗೆ ಸಾಯಂಕಾಲದ ರೆಸಿಪಿ ಜೊತೆಗೆ ಬ್ಲಾಗ್ ಶುರು ಮಾಡಿದ್ರು ಅಂತ ಶುರು ಮಾಡಕತ್ತೀನಿ. ಸಾಯಂಕಾಲದೆಲ್ಲ ಈವ್ನಿಂಗ್ ಕೆಲಸ ಆಯ್ತು. ಜಸ್ಟ್ ಇವತ್ತು ಭಾಳ ದಿನದ ಮೇಲೆ ನನಗೆ ಮತ್ತು ಈಗ ಹಂಗೆ ಅವರೆಕಾಳು ಸಿಕ್ಕಾವ ನೋಡ್ರಿ, ಹಸಿ ಅವರೆಕಾಳು. ಸುಮಾರು ಸತಿ ನಾನು ಹಸಿ ಅವರೆಕಾಳು, ಹಸಿ ಬಟಾಣಿ ಸ್ಟೋರ್ ಮಾಡೋದನ್ನು ಸುಮಾರು ಸತಿ ನಾನು ಶೇರ್ ಮಾಡ್ಕೊಂಡೀನಿ. ಸೊ ಹಸಿ ಬಟಾಣಿ ಅಂತೂ ಖಾಲಿ ಆಗೈತಿ. ಮತ್ತು ಇದು ಹಸಿ ಅವರೆಕಾಳು ತೊಗೊಂಬಂದಿದ್ದೆ ನಾನು. ಸೊ ಎಲ್ಲ ಬಿಡಿಸಿ ಇಟ್ಕೊಂಡೀನಿ. ಒಂದು ಒಂದೆರಡು ಸತಿ ಉಪ್ಪಿಟ್ಟು ಮಾಡೀನಿ ಅಂತ ಅನ್ಕೋತೀನಿ. ಅವರೆಕಾಳು ಉಪ್ಪಿಟ್ಟು ಅಂತ ಭಾಳ ಅಂದರೆ ಭಾಳ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ. ಸೊ ಇವತ್ತು ಅವರೆಕಾಳು, ಹಸಿ ಅವರೆಕಾಳು ಪಲಾವ್ ಮಾಡೋಣ ಅಂತ ಅಂದ್ಕೊಂಡೀನಿ. ಸೊ ಅದನ್ನು ಸ್ವಲ್ಪ ರೆಸಿಪಿ ಶೇರ್ ಮಾಡ್ಕೋತೀನಿ. ಮೊದಲೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತೀನಿ. ಸಿದ್ದಿಗೂ ಎಲ್ಲ ಜಸ್ಟ್ ಹೋಮ್ವರ್ಕ್ ಎಲ್ಲ ಮುಗಿಸಿ ಅವನು ಕೆಳಗೆ ಆಟ ಆಡೋಕ್ಕೆ ಹೋದ. ಸೊ ಮತ್ತು ನಮ್ಮದು ಮಾರ್ಕೆಟ್ಗೆ ಹೋಗೋದು ಕ್ಯಾನ್ಸಲ್ ಆತಲ್ಲ. ಸೊ ಹೀಗಾಗಿ ಒಂದು ರೆಸಿಪಿ ಶೇರ್ ಮಾಡ್ಕೋತೀನಿ ಮೊದಲು, ಮತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಪಟ ಪಟ ಅದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೋತೀನಿ. ಸಿಂಪಲ್ಲಾಗಿ ನಾನು ಪಾತ್ರೆಗೆ ಮಾಡಕತ್ತೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇತ್ತು ಮಾಡೋದು, ಹೀಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ಈಗ ಈ ರೀತಿ ಸ್ಟೋರ್ ಮಾಡಿ ಫ್ರಿಜ್ನಾಗ ಸ್ವಲ್ಪ ತೊಗೊಂಬಂದಿದ್ದೆಲ್ಲ, ಇನ್ನೂ ಅಷ್ಟೊಂದು ಸೀಸನ್ನು ಇನ್ನೂ ಬರಾಕತ್ತಿಲ್ಲ. ಸೊ ಒಂದು ಎರಡು ಮೂರು ಹತ್ರ ನನಗೆ ಮೋಶಿ ಮಾರ್ಕೆಟ್ಗೆ ಹೋದಾಗ ಕಾಣಿಸಿದ್ವು. ಸೊ ಹೀಗಾಗಿ ಪಟ್ನ ನಾನು ಒಂದು ಕೆ ಜಿ ತೊಗೊಂಬಂದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದ್ರದ್ದು ಭಾಳ ಹಿಚ್ಕವ್ರೆ ಕಾಳು, ಹಿಚ್ಗವ್ರೆ ಕಾಳು ಅಂತಾರೆ ಇದಕ್ಕೆ, ಹಸಿ ಅವರೆಕಾಳು ಅಂತೀವಿ ನಾವು. ಕೆಲವೊಂದು ಕಡೆ ಹಿಚ್ಗವ್ರೆ ಕಾಳು ಏನೋ ಅಂತಾರೆ. ಸೊ ಇದು ಚೂಡ ಮತ್ತು ಪಲಾವು, ಉಪ್ಪಿಟ್ಟು ನಮ್ಮ ಮನೆಗಂತೂ ಎಲ್ಲರಿಗೂ ಫೇವ್ರೇಟು. ಸೊ ಹೀಗಾಗಿ ಮಸ್ತಾಗಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿನಿ ಇವತ್ತು. ಸೊ ಅದನ್ನು ರೆಡಿ ಮಾಡ್ಕೋತೀನಿ ಮತ್ತು ಪಲಾವನ್ನು ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಜೀರಿಗೆ ಅದು ಎಲ್ಲ ಖಾಲಿ ಆಗಿಬಿಟ್ಟಿದೆ ನೋಡಿರಿ. ಹಿಂಗಾಗಿ ಒಗ್ಗರಣೆಗಂತ ಮೇಲೆ ಸ್ವಲ್ಪ ನಾನು ಈ ರೀತಿ ಇಟ್ಕೊಂಡಿರ್ತೀನಿ.
ಜಾಸ್ತಿ ಕ್ವಾಂಟಿಟಿ ತಂದಾಗ ಏನು ಮಾಡ್ತೀನಿ ಅಂದರೆ ಈ ರೀತಿ ಡಬ್ಬದಾಗ ಹಾಕಿ ಇಟ್ಕೊಂಡಿರ್ತೀನಿ. ಮತ್ತು ಒಂದು ಸ್ವಲ್ಪ ಈ ರೀತಿ ಎಲ್ಲ ಒಣ ಮಸಾಲೆದೊಂದು ನಾನು ಡಬ್ಬ ಮಾಡ್ಕೊಂಡಿದ್ದೀನಿ, ಮಸಾಲ ಡಬ್ಬ. ಸೊ ಇದರೊಳಗೇನು ಅರ್ಶಿನ ಪುಡಿ, ಖಾರದ ಪುಡಿ ಈ ಥರ ಏನೂ ಇಟ್ಟಿರಂಗಿಲ್ಲ. ಜಸ್ಟ್ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು, ಸಾಸಿವೆ, ಜೀರಿಗೆ ಇಷ್ಟು ಇಟ್ಕೊಂಡು ಇದನ್ನ ಸಪ್ರೇಟಾಗಿ ಒಂದು ಇಲ್ಲಿ ಟಾಲೆಗೆ ಇಟ್ಕೊಂಡಿರ್ತೀನಿ ನಾನೆಲ್ಲ ಬಾಕ್ಸ್ನಾಗ. ಯಾಕಂದರೆ ಈಸಿ ಆಗ್ತದಲ್ಲ, ಏನಾದರೂ ಮಾಡ್ಬೇಕಂದ್ರೆ ಒಗ್ಗರಣೆಗೆ ಇಷ್ಟು ಬೇಕಾಗ್ತಾವೆ ಅಂತಂದು ನಾನು ಇಷ್ಟು ಇಟ್ಕೊಂಡಿರ್ತೀನಿ. ಇದು ಸ್ವಲ್ಪ ಉಪ್ಪಿಟ್ಟಿಗೆ ಬೇಕಾಗ್ತತಿ ಅಂತ ನಾನು ಇಟ್ಕೊಂಡಿರ್ತೀನಿ. ಬಾಕಿದು ಇಷ್ಟು ಇಟ್ಕೊಂಡಿರ್ತೀನಿ. ಇನ್ನು ಚಕ್ಕೆನೂ ಈ ರೀತಿ ನಾನು ದೊಡ್ಡ ಪ್ಯಾಕೆಟನ್ನು ತಂದು ಇಟ್ಕೊಂಡಿರ್ತೀನಿ. ಸೊ ಹಗಲೆಲ್ಲ ನನಗೆ ಹೋಗೋಕ್ಕಾಗಂಗಿಲ್ಲ ಅಂತಂದು ಸೊ ಒಂದು ಸ್ವಲ್ಪ ಚಕ್ಕೆನೂ ಹಾಕ್ಕೋತೀನಿ ಇವಾಗ. ಈ ಮಸಾಲೆ ರೈಸು ಮತ್ತು ಯಾವ್ದು ಏನಾದರೂ ಪುಲಾವ್ ಮಾಡ್ತಿರ್ತೀವಲ್ಲ, ಟೊಮೆಟೊ ಬಾತ್ ಆಗಲಿ, ಹೆಸರುಬೇಳೆ ರೈಸ್ ಆಗಲಿ, ಕಿಚಡಿಗೆ ಆಯ್ತು, ಈಸಿ ಆಗ್ತತಿ ಅಂದು ನಾನು ಇದನ್ನ ಒಂದು ಕೆಳಗಡೆ ಬಾಕ್ಸು ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಇಷ್ಟು ಸಾಕಾಗ್ತತಿ. ಈ ರೀತಿ ಒಗ್ಗರಣೆ ಡಬ್ಬಿ ನೋಡ್ರಿ, ಒಣ ಮಸಾಲೆ ಇರ್ತತಿ ಇದ್ರೊಳಗೆ. ಸೊ ಇಷ್ಟು ರೆಡಿ ಮಾಡಿ ಇಟ್ಕೋತೀನಿ. ಮಾರ್ಕೆಟ್ಗೆ ಹೋಗೋದೇನೋ ಕ್ಯಾನ್ಸಲ್ ಮಾಡಿದ್ವಿ. ಅಡುಗೆ ಮನೆಯಾಗ ಪಲಾವ್ ಮಾಡೋಣ ಅಂತ ಬಂದೆ ನೋಡ್ರಿ. ಪಲಾವ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಒಂದರಿಂದ ಒಂದಾಗ ಕೆಲಸ ಶುರು ಆಗೇಬಿಡ್ತು. ಮಸಾಲೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮಸಾಲೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಒಣ ಮಸಾಲೆ. ನಾನು ಮತ್ತು ಅದನ್ನೆಲ್ಲ ತಕ್ಕೊಂಡು ಇಟ್ಕೊಂಡೆ. ಒಂದು ಡಬ್ಬದ ಮೇಲೆ ಹಾಕಿಟ್ಕೊಂಡ್ರೆ ದಿನ ಸ್ವಲ್ಪ ಬೇಕಾಗ್ತಾವಲ್ರಿ. ಈ ರೀತಿ ಡ್ರೈ ಮಸಾಲದ ಒಂದು ಒಗ್ಗರಣೆ ಡಬ್ಬಿ ಬೇರೆ ಮಾಡ್ಕೊಂಡಿನಿ ನಾನು. ಮತ್ತು ಇವು ಅರ್ಶಿಣ ಪುಡಿದೆಲ್ಲ, ಸಾಂಬಾರು ಪುಡಿ, ಅರ್ಶಿಣ ಪುಡಿ ಮತ್ತು ಧನಿಯಾ ಪೌಡ್ರು ಇದೆಲ್ಲ ಒಂದೊಂದು ಡಬ್ಬದಾಗ ಹಾಕಿಟ್ಕೊಂಡಿನಿ ನಾನು. ಈ ರೀತಿ ಜೋಡಿಸಿಟ್ಕೊಂಡಿನಿ. ಸೊ ಹಿಂಗೆ ಕೆಲಸ ಶುರು ಆಗ್ತಾವೆ ನೋಡ್ರಿ. ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡೆ, ಅದ್ರ ಹಿಂದೆ ಹೆಂಗೆ ಒಂದೊಂದು ಶುರು ಆಗ್ತಾವು ಕೆಲಸ. ಮತ್ತು ಅದ್ರ ಜೊತೆ ಜೊತೆಗೆ ಬೆಳಗ್ಗಿಂದ ಎಲ್ಲ ಪಾತ್ರೆ ತೊಳೆದು ಇಟ್ಟಿದ್ದೆ ರೀ. ಮೂರು ಜನ ಇರ್ತೀವಲ್ಲ, ನಾನು ಹೆಚ್ಚಾಗಿ ಎರಡು ಮೂ ಎರಡು ಇಲ್ಲ ಮೂರು ಟೈಮ್ ಅಷ್ಟೇ ಪಾತ್ರೆ ತೊಳಿತೀನಿ ನಾನು. ಸೊ ಈ ಬೆಳಗ್ಗಿಂದ ಮತ್ತು ಇವಾಗೆಲ್ಲ ನಾನು ಈ ಪಾತ್ರೆ ಬುಟ್ಟಿ ಎಲ್ಲ ಖಾಲಿ ಮಾಡಿ ಕ್ಲೀನಾಗಿ ಜೋಡಿಸ್ಕೊಂಡೆ ಅಂದ್ರೆ ಮತ್ತೆ ರಾತ್ರಿ ಊಟ ಆದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡೆ ಅಂದರೆ ಬೆಳಗ್ಗೆ ತನಕ ಅಂದ್ರೆ ಅವೆಲ್ಲ ನೀರನ್ನು ಇಳಿತಾವಲ್ರಿ ಪಾತ್ರೆಗೆ. ಹೀಗಾಗಿ ಮತ್ತು ನಾನೇನು ಪ್ಲ್ಯಾನ್ ಮಾಡಿದೆ ಅಂದರೆ ಎಲ್ಲ ಮಸಾಲೆ ಡಬ್ಬಕ್ಕೆಲ್ಲ ಹಾಕ್ಕೊಂಡು ಜಸ್ಟ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತು, ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಆಮೇಲೆಲ್ಲ ಸ್ವಲ್ಪ ಈರುಳ್ಳಿ ಮತ್ತು ಎಲ್ಲ ಮಸಾಲೆದು ಹೆಚ್ಕೊಳ್ಳೋದು ಮಾಡಿದ್ರಾತು ಅಂತಂದು ಈ ರೀತಿ ಕೆಲಸ ಶುರು ಮಾಡಿ ನೋಡಿರಿ. ಹೆಣ್ಮಕ್ಳಿಗೆ ಈ ರೀತಿ ಶುರು ಆಗ್ತಾವೆ ಅಡುಗೆ ಮನ್ಯಾಗ ಬಂದ್ವಿ ಅಂದ್ರೆ. ಸೊ ಮಾರ್ಕೆಟ್ಗೆ ಹೋಗಿ ಬಂದಮೇಲೆ ಆದರೂ ನಾನೇ ಮಾಡ್ಬೇಕಿತ್ತು ನೋಡಿರಿ ಈ ಎಲ್ಲ ಕೆಲಸ. ಸೊ ಈಗ ಪಟ ಪಟ ಮಾಡ್ಕೋತೀನಿ, ಯಾಕಂದರೆ ಸಿದ್ದುನು ಈಗ ಮತ್ತೆ ಕೆಳಗೆ ಹೋಗೋಣಲ್ಲ, ಅವನು ಬರ್ತಾನೆ. ಹೀಗಾಗಿ ಅವ್ನು ಬರೋಷ್ಟೊತ್ತಿಗೆ ಎಲ್ಲ ಮುಗಿಸ್ಕೊಂಡೆ ಅಂದ್ರೆ ಅವನಿಗೊಂದು ಅವರೆಕಾಳು ಪಲಾವ್ ಒಂದು ಇಷ್ಟ ಇಲ್ಲರಿ, ನೋಡೋಣ ಏನು ಮಾಡ್ತಾನೆ. ಆದರೆ ಅವನಿಗೆ ಒಟ್ಟು ಇಷ್ಟನೇ ಆಗಂಗಿಲ್ಲ ಅದು ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಪಲಾವು. ನೋಡೋಣ ಇವತ್ತು ಮಾಡಬೇಕು, ಮಾಡಿ ಅವನಿಗೆ ತಿನ್ನಿಸ್ಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ ಏನು ಮಾಡ್ತಾನೆ ಗೊತ್ತಿಲ್ಲ. ಜಸ್ಟ್ ಅದು ಅವ್ನಿಗೆ ಇನ್ನೂ ಗೊತ್ತಿಲ್ಲ ನಾನು ಅವರೆಕಾಳು ಪಲಾವ್ ಮಾಡಾಕತ್ತೀನಿ ಅಂತ.
ಉಳ್ಕಿದ್ದೆಲ್ಲ ಪಲಾವ್ ತಿಂತಾನೆ, ಅವ್ರಿಕಾಳು ಪಲಾವ್, ಸೋಯಾ ಚಂಕ್ಸ್ ಪಲಾವ್ ಅಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತಾನೆ. ಈ ಅವ್ರಿಕಾಳು ಪಲಾವು, ಅವ್ರಿಕಾಳು ಉಪ್ಪಿಟ್ಟು ಅಂದ್ರೆ ಅವ್ನಿಗೆ ಅಷ್ಟು ಲೈಕ್ ಆಗಂಗಿಲ್ಲ. ಸೊ ಪಟ ಪಟ ಈಗೇನು ಮಾಡ್ತೀನಿ ಅಂದ್ರೆ ಪಾತ್ರೆ ಜೋಡಿಸ್ಕೊಂಡು ಎಲ್ಲ ಕಟ್ಟೆ ಕ್ಲೀನ್ ಮಾಡ್ಕೊತೀನಿ. ಮುಗೀತು ಆಟ ಆಡೋದು. ಗುಡ್ ಬಾಯ್.
ಏ ಬರೋಣ.
ನಮ್ಮ ಸಿದ್ದು ಬಂದು ನೋಡ್ರಿ, ಸಿದ್ದು ಇದ್ದ ಅಂದ್ರೆ ವ್ಲಾಗ್ ಮಾಡಕ್ಕೆ ನಮಗೆ. ಈಗ ಟಿ ವಿ ಇದು ಆವಾಜ್ ಬರ್ತತಿ ಅಂತ ನಾನು ಮ್ಯೂಟ್ ಮಾಡಿದ್ದೆ. ಈಗ ಮತ್ತೆ ಟಿ ವಿ ಆನ್ ಮಾಡಬೇಡ, ಈಗ ಸುಮ್ಮನೆ ಹೋಗಿ
ಆ, ಮಮ್ಮಿ.
ಹ್ಞೂ ಅವ್ರಿಕಾಳು ಪಲಾವ್ ತಿನ್ಬೇಕು. ಹ್ಞೂ ಅವನಿಗೆ ಅವ್ರಿಕಾಳು ಪಲಾವ್ ಅಂದ್ರೆ ಇಷ್ಟ ಆಗಲ್ಲ.
ಇಲ್ಲ ಇಲ್ಲ ಇಲ್ಲ.
ಅವ್ರಿಕಾಳು ಉಪ್ಪಿಟ್ಟು, ಅವ್ರಿಕಾಳು ಉಪ್ಪಿಟ್ಟು, ಅವ್ರಿಕಾಳು ಪಲಾವ್ ಅಂದ್ರೆ ಅವನಿಗೆ ಇಷ್ಟ ಆಗಲ್ಲ.
ಇಲ್ಲ.
ಒಂಚೂರು ಇಷ್ಟಪಡಂಗಿಲ್ಲ ನೋಡ್ರಿ ಅವ್ರಿಕಾಳು ಉಪ್ಪಿಟ್ಟು. ನಮ್ಮ ಮನ್ಯಾಗ ನಾವು ಎಷ್ಟು ಮೂರು ಜನ ಭಾಳ ಇಷ್ಟಪಡ್ತೀವಿ. ಅವನಿಗೆ ಅಂದ್ರೆ ನೀವು ಓದ್ಕೋತ ಕುಡ್ತೀಯಪ್ಪ ಒಂಚೂರು, ನೀನು ಸ್ವಲ್ಪ ಸ್ವಲ್ಪ ಟಿ ವಿ ನೋಡ್ತೀಯಾ? ಮಕ್ಕಳಿಗೆ ಎಲ್ಲ ರೀತಿಯೂ ತಿನ್ನಿಸೋದು ಕಲಿಸ್ಬೇಕಲ್ರಿ. ಸಿದ್ದು ಆ ಥರ ಏನಿಲ್ಲ, ಅವನಿಗೆ ಒಂದು ಸಮಜಾಯಿಸಿ ನಾನು ಹೇಳಿದ್ದೆ ಅಂದ್ರೆ ತಿಂತಾನ ಆ ಥರ. ಸೊ ಸ್ವಲ್ಪ ಕೆಲವೊಮ್ಮೆ ಆರಿಸಿ ಇಟ್ಟಿಟ್ಟು ಬೇಡಾಗಿದ್ದ ತಿಂತಾನೆ. ಮತ್ತು ಸಣ್ಣ ಮಕ್ಳು ಆಗ್ತಾವಲ್ಲ, ಹೀಗಾಗಿ ಸ್ವಲ್ಪ ತಿಳಿಸಿ ಹೇಳಿದ ಮೇಲೆ ತಿಂದ ತಿಂತಾನೆ ಅವನು. ಆ ಥರ ಏನು ಹಠನೂ ಮಾಡೋಂಗಿಲ್ಲ ಕೆಲವೊಮ್ಮೆ. ಇಲ್ಲಿ ನಾನು ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೆಟೊ ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದೆಷ್ಟೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಇಟ್ಕೊಂಡೀನಿ. ಮತ್ತು ಇನ್ನು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ ಅದನ್ನ ಎಲ್ಲ ಹೆಚ್ಚಿ ಇಟ್ಕೊಳಕತ್ತೀನಿ ನೋಡಿರಿ. ಸೈಡಿಗೆ ಒಂದು ಪಾತ್ರೆಗೆ ಎಣ್ಣೆನೂ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಎಲ್ಲ ತೋರ್ಸಕತ್ರ ವಿಡಿಯೋ ಇಷ್ಟು ದೊಡ್ಡದಾಗ್ಬಿಡ್ತೈತೆ ರೀ, ಗೊತ್ತಲ್ಲ ರೀ. ನೋಡಿದ್ರಲ್ಲ ಹೆಣ್ಮಕ್ಳದ್ದು ಅಡುಗೆ ಮನೆ ಕೆಲಸ ಶುರು ಆತಂದ್ರೆ ಒಂದು ತಾಸು ಗಂಟ್ಲೆ ವ್ಲಾಗ್ ಆಗ್ತೈತಿ ಅಂದ್ರೆ ನಾನು ಅಷ್ಟಷ್ಟು ಶೇರ್ ಮಾಡ್ಕೊಳಕತ್ತೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ ಎಣ್ಣೆ ಹಾಕ್ಕೊಂಡಿನಿ. ಜಾಸ್ತಿ ಕ್ವಾಂಟಿಟಿ ಮಾಡಾಕತ್ತೀನಿ ರೀ, ಹೀಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಮತ್ತು ನಾನು ಇದಕ್ಕೆ ಒಣ ಮಸಾಲೆ ಏನೂ ಹಾಕಿಲ್ಲ, ಹಾಕಂಗಿಲ್ಲ. ಯಾಕಂದರೆ ನಾನು ರುಬ್ಬಿರ್ತೀನಲ್ಲ, ಹೀಗಾಗಿ ಇಲ್ಲಿ ಬರೀ ಈರುಳ್ಳಿ ಒಂದು ಪಲಾವ್ ಎಲೆ ಮತ್ತು ಟೊಮೆಟೊ ಅಷ್ಟೇ ಹಾಕ್ಕೋತೀನಿ. ಸೊ ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೋತೀನಿ ರೀ. ಈಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಕುಕ್ಕರ್ನಾಗ ಮಾಡಿದ್ರು ನಡಿತೈತೆ ರೀ, ಆದ್ರೆ ನನಗೆ ಕುಕ್ಕರ್ನಾಗ ಅಷ್ಟು ನಮ್ಮ ಮನ್ಯಾಗ ಪಲಾವು ಇಷ್ಟಪಡಂಗಿಲ್ಲ. ಹೀಗಾಗಿ ನಾನು ಪಲಾವು ಮತ್ತು ಹೆಸರುಬೇಳೆ ರೈಸ್ ಆಯ್ತು, ಯಾವುದೋ ಮಸಾಲೆ ರೈಸ್ ಆಯ್ತು, ಕಿಚಡಿ ಒಂದು ಬಿಟ್ಟು ಎಲ್ಲ ರೈಸು ನಾನು ಜಾಸ್ತಿ ಪಾತ್ರೆಗನ ಮಾಡ್ತೀನಿ. ಸೊ ದೊಡ್ಡ ಪಾತ್ರೆ ಅಂದರೆ ಇದು ಪಾತ್ರೆ ನಮ್ಮ ಮನ್ಯಾಗ ಒಂದು ಎರಡು ಅದಾವೆ ಈ ಪಾತ್ರೆ, ಈ ಈ ಈ ಸೈಜಿನ ಒಂದು ಎರಡು ಪಾತ್ರೆ ಅದಾವೆ. ಸೊ ಅದ್ರೊಳಗೆ ಮಾಡ್ತೀನಿ ನಾನು. ಅದು ಕುದಿಯೋಕ್ಕೂ ಏನಾಗಬೇಕು ಅಂದ್ರೆ ಪಲಾವ್ ಆಯ್ತು ಏನೋ ಒಂದು ನಾವು ಮಸಾಲೆ ರೈಸ್ ಮಾಡಿದ್ರೆ ಕುದಿಯೋಕೆ ಸ್ವಲ್ಪ ದೊಡ್ಡ ಪಾತ್ರೆ ಇದ್ದರೆ ಚೆನ್ನಾಗಿ ಆಗ್ತೈತಿ, ಇಲ್ಲಾಂದ್ರೆ ಭಾಳ ಮೆತ್ತಗೆ ಆಗ್ಬಿಡ್ತೈತಿ ಅನ್ನ. ಸೊ ಹೀಗಾಗಿ ನಾನು ಪಾತ್ರೆಗನ ಉದುರುದ್ರೆ ಚೆನ್ನಾಗಿರುತ್ತಲ್ಲ ಮಾಡೋಕೆ, ಹೀಗಾಗಿ ನಾನು ಪಾತ್ರೆಗನ ಮಾಡ್ತೀನಿ. ಮತ್ತು ಈರುಳ್ಳಿ ಟೊಮೆಟೊ ಫ್ರೈ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಮಸಾಲೆ ರುಬ್ತಿದ್ನಲ್ಲ ಅದ್ರಾಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಸೊ ಇಲ್ಲಿ ನಾನು ಅನ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಅಂದಾಜು ಮೇಲೆ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಚೆಂದಾಗಿ ಒಂದು ಸತಿ ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಮಾಡ್ಕೊತೀನಿ. ಈ ಉಪ್ಪು ಉಪ್ಪನ್ನು ಹಾಕ್ತೀವಲ್ಲ ಜಲ್ದಿ ಕುಕ್ ಆಗ್ತಾವೆ ಈರುಳ್ಳಿ ಮತ್ತು ಟೊಮೆಟೊ ಅಥವಾ ಯಾವುದೋ ತರಕಾರಿ ನಾವು ಸ್ವಲ್ಪ ಫ್ರೈ ಆದ ತಕ್ಷಣ ಉಪ್ಪು ಹಾಕ್ತೀವಲ್ಲ ರೀ, ಜಲ್ದಿ ಕುಕ್ತಾ ಕುಕ್ ಆಗ್ತೈತಿ.
ಇವಾಗ ನಾನು ರುಬ್ಕೊಂಡಿದ್ದೆಲ್ಲ ಮಸಾಲೆ ಅಷ್ಟು ಹಾಕಾಕತ್ತೀನಿ ನೋಡಿರಿ. ಇನ್ನು ಎಕ್ಸ್ಟ್ರಾ ಮಸಾಲೆ ಅಂತಂದ್ರೆ ನಾನು ಇದಕ್ಕೆ ಸ್ವಲ್ಪ ಬಿರಿಯಾನಿ ಮಸಾಲ ಮತ್ತು ಧನಿಯಾ ಪೌಡರ್ ಮತ್ತು ಅರ್ಶಿನ ಪುಡಿ ಇಷ್ಟು ಮೇಲೆ ಹಾಕ್ಕೊಳಕತ್ತೀನಿ. ಎಕ್ಸ್ಟ್ರಾ ಮಸಾಲೆ ಅಂದರೆ ಸ್ವಲ್ಪ ಮನ್ಯಾಗಿಂದ ಯಾವುದಾದ್ರೂ ಒಂದು ಬಿರಿಯಾನಿ ಪೌಡರ್ ಇದ್ದರೆ ಹಾಕ್ಕೊಳ್ರಿ, ನಡಿತೈತಿ. ಸೊ ಈಗ ನಾನು ರುಬ್ಕೊಂಡಿದ್ನೆಲ್ಲ ಆ ಮಸಾಲೆ ಚೆಂದಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಹಸಿ ಅವರೆಕಾಳು ಇದ್ವಲ್ರಿ ತೊಳೆದು ಇಟ್ಕೊಂಡು ನಾನೇನು ಇವನ್ನ ಕುದಿಸಿಲ್ಲ, ಯಾಕಂದರೆ ಇದ್ರೊಳಗೆ ಅನ್ನದೊಳಗೆ ಕುದೀತಾವಲ್ಲ, ಹೀಗಾಗಿ ಬೇರೆ ಏನು ಬಾಯ್ಲ್ ಮಾಡೋಕೆ ಹೋಗಿಲ್ಲ, ನಾನು ಕುದಿಸಿ ಇಟ್ಕೊಂಡಿಲ್ಲ. ಸೊ ಈಗ ಡೈರೆಕ್ಟಾಗಿ ನಾನು ಫ್ರಿಜ್ನಾಗ ಇಟ್ಟಿದ್ನೆಲ್ಲ ತೊಳೆದು ಮಸಾಲೆ ಒಳಗೆ ಹಾಕ್ಕೊಂಡು ಚೆಂದಾಗಿ ಇಲ್ಲೇ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಸೈಡ್ ನಾನು ಆಲ್ರೆಡಿ ಏನು ಮಾಡಿಬಿಟ್ಟಿರ್ತೀನಿ ಅಂತಂದ್ರೆ ನೀರು ಕಾಯಕ್ಕೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾಕಂದರೆ ಈಸಿಯಾಗಿ ಆಗಬೇಕು ಅಂತಂದರೆ ಈ ರೀತಿ ಒಂದು ಪ್ಲ್ಯಾನ್ ಮಾಡಿದರೆ ಕ್ವಿಕ್ಕಾಗೂ ಆಗ್ತೈತಿ ಮತ್ತು ಚಲೋನೂ ಆಗ್ತೈತಿ ಮತ್ತು ಉದುರು ಉದುರೂ ಆಗ್ತೈತಿ ಪಲಾವು. ಇದಕ್ಕೀಗ ನಾನಿಲ್ಲಿ ಚೆಂದಾಗಿ ಎಣ್ಣೆಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇದಾದಮೇಲೆ ಇದಕ್ಕೆ ಒಂದಿಷ್ಟು ಎಕ್ಸ್ಟ್ರಾ ಮಸಾಲೆ ನಾನು ಹೇಳಿದ್ನಲ್ಲ ಅದನ್ನು ನಾನು ಆ್ಯಡ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊತೀನಿ, ಒಂದು ಸ್ವಲ್ಪ ಧನಿಯಾ ಪುಡಿ. ಈಗ ಕೊತ್ತಂಬರಿ ಹಾಕಿರ್ತೀವಲ್ಲ, ಹಿಂಗಾಗಿ ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ನಾನು ಹೇಳಿದ್ನಲ್ಲ ರೀ ನಿಮ್ಗೆ ಬಿರಿಯಾನಿ ಮಸಾಲೆ ಯಾವುದಾದ್ರೂ ಹಾಕ್ಕೊಳ್ರಿ. ಅದು ಮೂರು ಹಾಕೊಂಡ್ಮೇಲೆ ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡಿ ಅಕ್ಕಿ ತೊಳೆದು ಇದ್ರೊಳಗೆ ಹಾಕ್ಕೊತೀನಿ. ನಾನು ಮೇಲಿಂದ ಏನು ಮಾಡ್ತೀನಲ್ಲ, ಬಿಸಿನೀರು ಕಾ ಸೈಡಿಗೆ ಕಾಯಕ್ಕೆ ಇಟ್ಕೊಂಡಿರ್ತೀನಲ್ಲ, ಆ ನೀರನ್ನು ಅನ್ನಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಈ ರೀತಿ ನಾನು ಒಂದು ಮಾಡೋ ಪದ್ಧತಿ ಪಲಾವ್, ಯಾವುದೋ ಪಲಾವ್ ಆದರೂ ಈ ರೀತಿ ಮಾಡ್ತೀನಿ ನಾನು. ಇವಾಗ ಒಂದು ಆರು ಏಳು ನಿಮಿಷ ಇದನ್ನ ಕುಕ್ ಮಾಡಿ ಒಂದು ಎರಡು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸಿದರೆ ಒಂದು ಹತ್ತು ನಿಮಿಷದಾಗ ನಮ್ಮದು ಅವರೆಕಾಳು ಪಲಾವು ರೆಡಿ ಆಗ್ತದೆ ನೋಡಿರಿ. ಸೊ ನೀವು ಖಂಡಿತ ಒಂದು ಸತಿ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತತಿ. ಆಮೇಲೆ ಹೆಚ್ಚಾಗಿ ಸೀಸನ್ಯಾಗ ಸಿಗ್ತದ್ರಿ, ಇಲ್ಲ ಅಂದ್ರೆ ಮತ್ತೆ ಅವರೆಕಾಳು ಸಿಗೋದು ಬಂದಾಗ್ಬಿಡ್ತತಿ. ಸೊ ಈಗ ಅಕ್ಕಿ ತೊಳೆದು ಹಾಕ್ಕೊಂಡು ನೋಡಿರಿ, ಒಂದು ಏಳು ನಿಮಿಷ ಕುದಿಸ್ತೀನಿ, ಒಂದು ಎರಡು ಮೂರು ನಿಮಿಷ ಮತ್ತೆ ಸಿಮ್ಮಿಗಿಟ್ಟು ಬಿಟ್ಬಿಡ್ತೀನಿ. ಸೊ ಪಲಾವು ರೆಡಿ ಆಗ್ತತಿ. ಇಷ್ಟಾಗೋಷ್ಟೊತ್ತಿಗೆ ಲೇಟಾಗೇ ಬಿಡ್ತತಿ. ಸೊ ಇವತ್ತಿನ ಬ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡು, ಇಷ್ಟ ಆದ್ರೆ ಗೊತ್ತಲ್ಲ ರೀ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್.